ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ತನ್ವಿ ಕ್ಲಾಸ್ಗೆ ಟಾಪರ್ ಅಲ್ಲ ಅಥವಾ ಕ್ಲಾಸಲ್ಲಿ ತುಂಬಾ ಕಡಿಮೆ ಮಾರ್ಕ್ಸ್ ತೆಗೆದ್ಲ. ಈ ಕಡೆ ಎಲ್ರಿಗೂ ಶಾಕ್ ಕೊಟ್ಲಲ್ಲಪ್ಪ ತನ್ವಿ, ಅಂಥದ್ದೇನಾಯಿತು ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ. ಇಲ್ಲಿ ಕುಸುಮ ಅವರಂತೂ ನಮ್ಮ ಕಾಲೆಳೆಯೋರು ಇದ್ದಾಗ ಮಾತ್ರ ನಾವು ಬೆಳೆಯೋದಕ್ಕೆ ಸಾಧ್ಯ, ಒಂದು ಸಾಧನೆ ಹಿಂದೆ ಇಂಥ ಕುಹಕ ಮಾತುಗಳನ್ನು ಆಡೋರು ಇರ್ತಾರೆ ಅಂತ ಹೇಳ್ತಿದ್ರೆ, ಈ ಕಡೆ ಸಕ್ಕರೆ ತೊಗೊಂಡು ಬರ್ತೀನಿ ಅಜ್ಜಿ ಅಂತ ಹೇಳಿ ಗುಂಡಣ್ಣ ಹೇಳ್ತಿದ್ದಾಗ, ಈ ಕಡೆ ಸಕ್ಕರೆ ತೊಗೊಂಡು ಬರಬೇಡ, ಪಕ್ಕದಲ್ಲೇ ಲಡ್ಡು ಇದೆ, ಲಡ್ಡುನ ತೊಗೊಂಡ್ ಬಾ ಅಂತ ಹೇಳ್ತಾರೆ. ತಕ್ಷಣ ಈ ಕಡೆ ಹೋಗಿ ಲಡ್ಡುನ ತೊಗೊಂಡ್ ಬರ್ತಾನೆ ಗುಂಡಣ್ಣ. ತಗೋ ಭಾಗ್ಯ, ಮೊದಲು ಇದನ್ನ ನಿನ್ ಗಂಡನ್ ಕೊಡು, ಯಾಕಂದ್ರೆ ಅವನಿಂದಾನೇ ಇವತ್ತು ನೀನ್ ಸಾಧನೆ ಮಾಡೋಕ್ಕಾಗಿರೋದು. ನಮ್ಮನ್ನ ನೋಡಿ ಯಾರು ಈ ಆಡಿಸ್ತಿರ್ತಾರೋ ಅವ್ರ ಮುಂದೆ ನಾವು ಸಾಧನೆ ಮಾಡಿ ತೋರಿಸ್ಬೇಕು, ಹಾಗಾಗಿ ಈ ಒಂದು ಸ್ವೀಟ್ನ ನೀನು ಅವನಿಗೆ ಕೊಡ್ಬೇಕು ಅಂತ ಹೇಳ್ತಾರೆ. ಈ ಕಡೆ ತಾಂಡವಂತೂ ಉರ್ದೋಗ್ತಾ ಇದ್ರು ಕೂಡ ಸ್ವೀಟನ್ನ ಕೊಟ್ರೆ ತಗೊಂಡ್ಬಿಡ್ಬೇಕು, ಇಲ್ಲ ಅಂದ್ರೆ ಉರ್ಕೊಂಡಿದ್ದೀನಿ ಅಂತ ಹೇಳ್ಬಿಡ್ತಾರೆ ಅಮ್ಮ ಅಂತ ಅನ್ಕೊಂಡಿದ್ದೆ. ಸ್ವೀಟ್ನ ತಗೊಳ್ಳೋದಕ್ಕೆ ಮುಂದಾಗ್ತಿದ್ದಾರೆ. ಈ ಕಡೆ ಭಾಗ್ಯ ಕೂಡ ಬಂದಿದ್ದೆ, ಇವತ್ತು ನಾನು ಏನು ಮಾಡಿದ್ದೀನೋ ಅದಕ್ಕೆ ಕಾರಣ ನೀವೇನೆ. ನೀವವತ್ತು ಈ ಆಳಿಸ್ತಾ ಇದ್ದಿದ್ರೆ ನಾನು ಶಾಲೆಗೆ ಹೋಗ್ತಾನೂ ಇರಲಿಲ್ಲ, ಈ ಸಾಧನೆನ ಮಾಡ್ತಾನೂ ಇರಲಿಲ್ಲ, ಫಸ್ಟ್ ಕ್ಲಾಸ್ ತೆಗೆದು ಪಾಸ್ ಆಗ್ತಾನೂ ಇರಲಿಲ್ಲ. ನಿಮಗೆ ನಿಜ ಧನ್ಯವಾದ ತಿಳಿಸ್ಲೇಬೇಕು. ಆದರೆ ಈ ಒಂದು ಸ್ವೀಟ್ ತಿನ್ನೋ ಖುಷಿ ನಿಮಗೆಲ್ಲ ಅಂತ ನಂಗೆ ತುಂಬ ಚೆನ್ನಾಗಿ ಗೊತ್ತದೆ. ಈ ಒಂದು ಸ್ವೀಟ್ ಸೇರ್ಬೇಕಾಗಿರೋದು ನನ್ನ ಜೊತೆ ಯಾರಿದಾರೋ ಅವ್ರಿಗೆ, ಅದರಲ್ಲೂ ಮೊದಲು ನನ್ನ ಅತ್ತೆ ಮಾವಂಗೆ. ಅತ್ತೆ ಮಾವನಿಂದಾನೆ ಇವತ್ತು ನಾನು ಇಷ್ಟೆಲ್ಲ ಮಾಡೋಕ್ಕೆ ಸಾಧ್ಯ. ನೋಡಿ ಆತ, ನಾನು ಯಾವತ್ತೂ ಕೂಡ ನಿಮ್ಮ ಮಾತನ್ನ ಮೀರಿಲ್ಲ, ಆದರೆ ಪ್ರಥಮವಾಗಿ ನಾನು ನಿಮ್ಮ ಮಾತನ್ನ ಮೀರ್ತಿದ್ದೀನಿ. ಈ ಸ್ವೀಟ್ನ ನಾನು ಇವ್ರಿಗೆ ಕೊಡೋದಿಲ್ಲ, ಈ ಸ್ವೀಟ್ ಏನೇ ಇದ್ರೂ ನಿಮ್ಗಳಿಗೆ ಸೇರಬೇಕು ಅಂತ ಹೇಳಿ ಅತ್ತೆ ಮತ್ತು ಮಾವಂಗೆ ಮೊದಲು ಸ್ವೀಟ್ ತಿನ್ನಿಸ್ತಾರೆ, ನಂತರ ಗುಂಡಣ್ಣಗೆ ತಿನ್ನಿಸ್ತಾರೆ, ನಂತರ ಎಲ್ಲರೂ ಕೂಡ ಸಿಹಿ ತಿಂದಿದ್ದ ಹಂಚ್ಕೊಂಡು ಖುಷಿ ಪಡ್ತಿದ್ರೆ, ನಂತರ ಸುನಂದವ್ರಿಗೆ ಬಂದು ಸ್ವೀಟ್ ಕೊಡೋಕೆ ಬಂದಾಗ, ಬೇಡಮ್ಮ ನೀನು ಸಾಧನೆ ಮಾಡಿದ್ಯಾ ಅಂತ ಖುಷಿ ಪಡ್ತಿದ್ಯಾ, ಆದರೆ ನಿನ್ನ ಸಂಸಾರದ ಕತೆ ಅಂತ ಹೇಳ್ತಿದ್ದಾರೆ. ನಂತರ ಅಷ್ಟರಲ್ಲಿ ತನ್ವಿ ರಿಸಲ್ಟ್ಸ್ ನೋಡೋಕೆ ಹೋಗಿದ್ಲು. ತನ್ವಿ ಕತೆ ಏನಾಯ್ತು ಅಂತ ಅನ್ಕೊಂಡಿದ್ದೆ. ಎಲ್ಲರೂ ಕೂಡ ತನ್ವಿ ಹತ್ರ ಹೋದ್ರೆ ಈ ಕಡೆ ತಾಂಡವ್ ಸುನಂದ ಕೂಡ ಹೋಗ್ತಾರೆ. ಅಲ್ಲಿ ತನ್ವಿ ಇವರು ಹೋಗಿದ್ದಕ್ಕೆ ಸರಿಯಾಗಿ ಈ ರೀತಿ ಆಯ್ತಾ, ಈ ರೀತಿ ಆಗ್ಬಾರ್ದಿತ್ತು ಅಂತ ಶಾಕ್ ಆಗಿ ಮಾತಾಡ್ತಿದ್ರೆ ಅಷ್ಟರಲ್ಲಿ ತಾಂಡವ್ ಬಂದಿದ್ದೆ, ಮುಗೀತು ಕತೆ ಅಂತ ಹೇಳ್ತಿದ್ದಾರೆ. ಈ ಕಡೆ ಏನಾಯ್ತು ತನ್ವಿ ರಿಸಲ್ಟ್ಸ್ ಅಂತ ಅಜ್ಜಿ ಅಮ್ಮ ಎಲ್ಲ ಕೂಡ ಕೇಳ್ತಿದ್ರೆ ಈ ಕಡೆ ತನ್ವಿ ಕಣ್ಣೀರ್ ಹಾಕ್ತಿದ್ದಾಳೆ. ಅವಳು ಅಳ್ತಿರೋದ್ರಲ್ಲೇ ಗೊತ್ತಾಗ್ತದೆ ಅಲ್ವಾ, ನನ್ ಜೊತೆ ಇದ್ದಾಗ ಅಟ್ಲೀಸ್ಟ್ ಪಾಸ್ ಆರು ಆಗ್ತಿದ್ಲು, ಆದ್ರೆ ಅಮ್ಮನ ಜೊತೆ ಸೇರ್ಕೊಂಡು ಫೇಲ್ ಆಗಿದ್ದಾಳೆ. ಇದಕ್ಕೆಲ್ಲ ಕಾರಣ ಭಾಗ್ಯ ನೀನೇನೆ. ನಿನ್ನಿಂದಾಗಿ ನಿನ್ನ ಸ್ಕೂಲ್ಗೆ ಹೋಗ್ಬೇಕು ಅನ್ನುವ ಆಸೆ ಸಾಧನೆಯಿಂದಾಗಿ ಇವತ್ತು ನನ್ನ ಮಗಳು ಭವಿಷ್ಯ ಹಾಳಾಗ್ತದ. ನನ್ನ ಮಗಳೇನಾದ್ರೂ ಫೇಲ್ ಆಗಿದ್ರೆ ಅದಕ್ಕೆ ನೀನೇ ಕಾರಣ, ನಿನ್ನನ್ನಂತೂ ನಾನಂತೂ ಸುಮ್ಮನೆ ಬಿಡೋದಿಲ್ಲ ಅಂತ ಹೇಳ್ತಿದ್ದಾರೆ. ಮನ್ಸಲ್ಲೇ ತನ್ವಿ ಇಷ್ಟೊತ್ತೆಲ್ಲ ಅಪ್ಪ ಅಂದ್ರೆ ಏನೆಲ್ಲ ಆಡ್ಬಿಟ್ಟು ಹೋದೆ, ಇವಾಗ ಕಣ್ಣೀರ್ ಹಾಕ್ತಿದ್ಯಾ, ಫೇಲ್ ಆಗ್ತಿದ್ಯಾ ಅಂತ.
ಅಂತ ಹೇಳಿ ಮನಸ್ಸಲ್ಲೇ ಖುಷಿ ಪಡ್ತಿದ್ದಾರೆ ತಾಂಡವ್. ಜೊತೆಗೆ ನಿನ್ನ ಹಾಲ್ ಟಿಕೆಟ್ ಎಫೆಕ್ಟಿಂದಾಗಿ ಅಲ್ಲಿ ಟೆನ್ಷನಲ್ಲಿ ನನ್ನ ಮಗಳು ಸರಿಯಾಗಿ ಎಕ್ಸಾಮ್ ಬರ್ದಿಲ್ಲ. ಇವತ್ತು ನಿನ್ನಿಂದಾಗಿ ನನ್ನ ಮಗಳು ಭವಿಷ್ಯ ಟೆಂತ್ ಕ್ಲಾಸಲ್ಲಿ ಫೇಲ್ ಆಗಿದ್ದಾಳೆ. ನಾನು ಟೆಂತಲ್ಲಿ ರ್ಯಾಂಕ್ ತೆಗೆದು ಪಾಸ್ ಆಗಿದೆ. ಅಟ್ಲೀಸ್ಟ್ ನೀನು ಡಿಸ್ಟಿಂಕ್ಷನ್ ಆಗಿರೋ ತೆಗೆದು ಪಾಸ್ ಆಗಕ್ಕೆ ಆಗ್ತಿರ್ಲಿಲ್ವಾ? ಅಟ್ಲೀಸ್ಟ್ ಪಾಸ್ ಆದ್ರು ಆಗ್ತಿದೆ, ಈಗ ಫೇಲೇ ಆಗ್ಬಿಟ್ಯಾ ನೀನು ಅಂತ ತಾಂಡವಿ ಹೇಳ್ತಿದ್ರೆ ಈ ಕಡೆ ಏನೇ ಹೇಳು ತನ್ವಿ, ಏನಾಯ್ತು ಹಾಗಿದ್ರೆ ಫೇಲ್ ಆಗ್ಬಿಟ್ಯಾ ನೀನು, ಪಾಸ್ ಆಗಿಲ್ವಾ, ಏನಾಯ್ತು ರಿಸಲ್ಟ್ಸ್ ಇಲ್ವಾ ಅಂತ ಹೇಳ್ತಿದ್ರೆ ತನ್ವಿ ಹೇಳೋಕ್ ಮುಂದಾಗ್ತಿದ್ದಾಳೆ. ಈ ಕಡೆ ಭಾಗ್ಯ, ಗೊತ್ತಿದೆ ಮಗಳ, ನೀನು ಯಾವುದೇ ಕಾರಣಕ್ಕೂ ಫೇಲ್ ಆಗೋಕ್ ಸಾಧ್ಯ ಇಲ್ಲ, ನೀನು ಒಳ್ಳೆ ಮಾರ್ಕ್ಸ್ ತೆಗ್ದೆ ಪಾಸ್ ಆಗಿರ್ತೀಯ ಅಂತ ಅಮ್ಮ ಹೇಳ್ತಿದ್ರೆ ಈ ಕಡೆ ತನ್ವಿ ಹೇಳೋಕ್ ಮುಂದಾಗ್ತಿದ್ರೆ ತಾಂಡವ್ ಅವಕಾಶನೇ ಮಾಡ್ಕೊಡ್ತಿಲ್ಲ. ಫೀಲ್ ಫೀಲ್ ಅಂತ ಹೇಳ್ತಿದ್ದಾರೆ. ನನ್ಗೆ ಮಾತಾಡಕ್ ಬಿಡ್ತಿಲ್ಲ ಅಲ್ವಾ, ತಗೊಳ್ಳಿ ಹಾಲ್ ಟಿಕೆಟ್ ನಂಬರ್ನ ನೀವೇ ನೋಡಿ ಅಂದ ತಕ್ಷಣ ಹಾಲ್ ಟಿಕೆಟ್ ನಂಬರ್ ತಗೊಂಡು ತಾಂಡವ್ ಓಪನ್ ಮಾಡಿ ರಿಸಲ್ಟ್ಸ್ ನೋಡಿದ ತಕ್ಷಣ ತಾಂಡವ್ಗೆ ಬಿಗ್ ಶಾಕ್ ಆದಿದೆ. ಈ ಕಡೆ ಬಿಗ್ ಶಾಕ್ ಆಗ್ತಿದ್ದಾರೆ ತಾಂಡವ್ ರಿಸಲ್ಟ್ಸ್ ನೋಡಿದೆ ತಡ, ಇದು ನಿಂದ ತನ್ವಿ, ನೀನ್ ಈ ಮಾರ್ಕ್ಸ್ ತೆಗ್ದಿದ್ಯಾ ಅಂತ ಹೇಳಿದ ತಕ್ಷಣ ಈ ಕಡೆ ಕುಸುಮವರು ಏನು ಫೀಲ್ ಆಗ್ಬಿಟ್ಯಾ, ಅಮ್ಮ ಪಾಸ್ ಆದ್ಲು ಆದ್ರೆ ನೀನ್ ಫೇಲ್ ಆಗ್ಬಿಟ್ಯಾ, ಯಾಕೆ ಫೀಲ್ ಆದೆ, ಮಾರ್ಕ್ಸ್ ತೆಗೆದು ಪಾಸ್ ಕೂಡ ಆಗಕ್ ಆಗ್ಲಿಲ್ವಾ ಅಂತ ಕುಸುಮ ಅವ್ರು ಹೇಳ್ತಿದ್ರೆ ತನ್ವಿ ಪುಟ ನನ್ಗೆ ಗೊತ್ತಾಗುತ್ತೆ ಬಂಗಾರಿ, ನೀನ್ ಫೇಲ್ ಆಗಿರಲ್ಲ, ಒಳ್ಳೆ ಮಾರ್ಕ್ಸ್ ತೆಗ್ದಿರ್ತೀಯ ಅಂತ ಅಮ್ಮ ಹೇಳ್ತಿದ್ರೆ, ಇಲ್ಲ ಅಜ್ಜಿ ನಾನು ಫೇಲ್ ಆಗಿಲ್ಲ, ನಾನೇ ಕ್ಲಾಸ್ಗೆ ಟಾಪರ್, ನೈಂಟಿ ಸಿಕ್ಸ್ ಪರ್ಸೆಂಟೇಜ್ ಅಂತ ಹೇಳಿದ ತಕ್ಷಣ ಎಲ್ರಿಗೂ ಕೂಡ ಖುಷಿ ಆಗ್ತದೆ. ನಿಜವಾಗ್ಲೂ ನಾ ತನ್ವಿ ಇದು ನಿಂದೆ ಮಾರ್ಕ್ಸ್ ನಾ ನೈಂಟಿ ಸಿಕ್ಸ್ ಪರ್ಸೆಂಟ್ ತೆಗ್ದಿದ್ಯಾ ಅಂತ ತಾಂಡವ್ ಶಾಕ್ ಆಗ್ತಿದ್ದಾರೆ. ನೋಡ್ತೀಯಾ ತಾಂಡವ್, ಏನೇ ಆದ್ರೂ ಭಾಗ್ಯ ಕಾರಣ ಅಂತ ಹೇಳ್ತಿದ್ಯಲ್ಲ, ಈಗ ನೈಂಟಿ ಸಿಕ್ಸ್ ಪರ್ಸೆಂಟ್ ತೆಗೆದು ಟಾಪರ್ ಆಗಿರೋ ನಿನ್ ಮಗಳು ಈ ಒಂದು ರಿಸಲ್ಟ್ಸ್ಗೂ ಕೂಡ ಭಾಗ್ಯ ಅಂತ ಒಪ್ಕೋತೀಯ ಅಂತ ಹೇಳಿ ಮತ್ತಷ್ಟು ಅವಮಾನ ಮಾಡ್ತಿದ್ದಾರೆ ತಾಂಡವ್ಗೆ. ತಾಂಡವ್ಗೆ ಉರ್ತೋಗ್ತದೆ, ಏದು ಹೇಗಿದೆಲ್ಲ ಸಾಧ್ಯ ಅಂತ. ಆ ಕಡೆ ಗುಂಡಣ್ಣ ಅಂತೂ ಏನಕ್ಕ ನೀನು ಫೇಲ್ ಆಗ್ತದೆ, ಸರಿಯಾಗಿ ಪಾಸೇ ಆಗ್ತಿರ್ಲಿಲ್ಲ, ಅಂಥದ್ರಲ್ಲಿ ಇಂಥ ಮಾರ್ಕ್ಸ್ ಅಂದಾಗ ಆಗ ಓದ್ತಾ ಇರ್ಲಿಲ್ಲ, ಈಗ ಚೆನ್ನಾಗಿ ಓದಿದ್ದೆ ಅಂತ ಹೇಳ್ತಾಳೆ ತನ್ವಿ. ಅಮ್ಮ ನಿಂಗೆ thanks ಅಮ್ಮ, ಎಲ್ಲ ನಿನ್ನಿಂದಾನೇ ಆಗಿದ್ದು ಅಂತ ಅಮ್ಮನ ಅಪ್ಕೊಂಡು thanks ಹೇಳ್ತಾಳೆ. ನಂತರ ನನ್ಗೆ ಗೊತ್ತಿತ್ತು ಮಗಳ, ನೀನೇ ಒಳ್ಳೆ ಮಾರ್ಕ್ಸ್ ತೆಗೆದು ಪಾಸ್ ಆಗ್ತೀಯ ಅಂತ ಭಾಗ್ಯ ಹೇಳ್ತಾರೆ. ನೋಡಿದ್ಯಾ ಫೈನಲಿ ಮಗಳೇ ಅಮ್ಮಂಗಿಂತ ಗೆದ್ಬಿಟ್ಲು ಒಳ್ಳೆ ಮಾರ್ಕ್ಸ್ ತೆಗೆದು ಅಂತ ಕುಸುಮವ್ರು ಹೇಳಿದಕ್ಕೆ ನನ್ನ ಮಗಳು ಈ ರೀತಿ ತೆಗ್ದು ಪಾಸ್ ಆಗೋದೇ ನನಗೂ ಬೇಕಾಗಿತ್ತು, ನನ್ನ ಮಗಳು ಒಳ್ಳೆ ಮಾರ್ಕ್ಸ್ ತೆಗೆದು ಪಾಸ್ ಆಗಬೇಕಿತ್ತು, ನನಗೆ ತುಂಬ ಅಂದರೆ ತುಂಬ ಖುಷಿ ಆಗ್ತದೆ ಅಂತ ಭಾಗ್ಯ ಖುಷಿ ಆಗ್ತಾರೆ. ನಂತರ ಬಾ ತನ್ವಿ, ದೇವ್ರಿಗೆ ಹೋಗಿ ತುಪ್ಪದ ದೀಪ ಹಚ್ಚಿ thanks ಹೇಳೋಣ ಅಂತ ಅನ್ಕೊಂಡಿದ್ದೆ. ದೇವ್ರ ಮನೆಗೆ ಬರ್ತಾರೆ ಎಲ್ಲರೂ ಕೂಡ ಬಂದು ಭಾಗ್ಯ ನೀನು ಮತ್ತೆ ತನ್ವಿ ಇಬ್ರು ಕೂಡ ಒಟ್ಟಿಗೆ ದೀಪ ಹಚ್ಚಿ ಅಂತ ಕುಸುಮವ್ರು ಕೂಡ ಹೇಳ್ತಾರೆ. ನಂತರ ಸುನಂದವ್ರೆ ನಿಮ್ಮ ಮಗಳು ಸಾಧನೆ ಮಾಡಿದ್ದಾಯ್ತು, ಸಂಸಾರ ಹೇಗೆ ಉಳಿಸ್ಕೋತಾಳೆ ಎಲ್ಲ ಕೂಡ ನಿಮ್ ಕೈಗೆ ಬಿಟ್ಟಿದ್ದು, ಸಾಧನೆ ಅಂತ ಹಿಂದೆ ಹೋದ್ರೆ ಮುಗೀತು ಕತೆ ಅಂತ ತಾಂಡವ್ ಹೇಳ್ತಿದ್ರೆ ಅಪ್ಪ ನನ್ನ ಮಗಂಗೆ ದೇವ್ರೆ ಒಳ್ಳೆ ಬುದ್ಧಿ ಕೊಡಪ್ಪ ಅಂತ ಹೇಳಿ ಕೇಳ್ಕೊತಿದ್ದಾರೆ. ತಾಂಡವ್ಗೆ ಕೋಪ ಬಂದು ಅಲ್ಲಿಂದ ಹೋಗ್ಬಿಡ್ತಾರೆ. ನಂತರ ಈ ಕಡೆ ಭಾಗ್ಯ ಅಂತೂ ದೇವ್ರೆ ಯಾವತ್ತೂ ಕೂಡ ನೀನ್ ನನ್ನ ಕೈ ಬಿಟ್ಟಿಲ್ಲ, ಈಗಲೂ ಕೂಡ ಬಿಡ್ಲಿಲ್ಲ, ನನ್ನ ಮಗಳನ್ನ ಒಳ್ಳೆ ಮಾರ್ಕ್ಸ್ ತೆಗೆದು ಪಾಸ್ ಮಾಡಿದ್ಯಾ, ಆದ್ರೆ ನನ್ನ ಕುಟುಂಬ ಒಂದಾಗುವಾಗೆ ನೀನ್ ಮಾಡ್ಬೇಕು ಅಂತ ಕೇಳ್ಕೊತಾರೆ. ಈ ಕಡೆ ಗುಂಡಣ್ಣಂಗೆ ಬರೀ ಸಿಹಿದೆ ಚಿಂತೆ ಆಗ್ಬಿಟ್ಟಿದೆ. ಅಮ್ಮ ಲಡ್ಡು ಕೊಟ್ಬಿಟ್ಲು, ಸ್ವೀಟ್ ಮಾಡ್ತಾಳೋ ಇಲ್ವಾ ಅಂತ ತಕ್ಷಣ ಗುಂಡಣ್ಣ ಅಡ್ಗೆ ಮನೆ ಕಡೆ ನೋಡ್ತಿರೋದು ನೋಡಿ, ಏನ್ ಆ ಕಡೆ ನೋಡ್ತಿದ್ಯಾ ಗುಂಡಣ್ಣ, ಅಮ್ಮ ಸ್ವೀಟ್ ಮಾಡ್ತಾಳೋ ಇಲ್ವೋ ಅಂತ ಯೋಚನೆ ಮಾಡ್ತಿದ್ಯಾ, ಖಂಡಿತ ಸ್ವೀಟ್ ಮಾಡ್ಕೊಡ್ತೀನಿ ಕಂದ ಅಂತ ಹೇಳ್ತಾರೆ. ನಂತರ ಗುಂಡಣ್ಣಂಗಂತೂ ಫುಲ್ ಖುಷಿ ಆಗ್ಬಿಡುತ್ತೆ. ಆ ಕಡೆ ಪೂಜಾಗೆ ಭಾಗ್ಯ ಕಾಲ್ ಮಾಡಿದ್ದೆ, ಮಾತಾಡ್ತಿದ್ದಾರೆ. ಏನ್ ಮಾಡ್ತಿದ್ಯಾ ಅಂದಾಗ, ಇಲ್ಲೇ ಟ್ರಿಪ್ಪಲ್ಲಿ ಇದ್ದೆ ಅಲ್ವಾ, ಹೋಗ್ತಿದ್ದೆ ಅಕ್ಕ, ನಿಂಗೆ ತುಂಬ ಟೆನ್ಷನ್ ಆಗ್ತದೆ ಅಲ್ವಾ, ನಾನಾದರೂ ಅಲ್ಲಿ ಇರಬೇಕಿತ್ತು, ನೆಮ್ಮದಿ ಅಂತ ಹುಡ್ಕೊಂಡು ಬಂದ್ಬಿಟ್ಟೆ ಅಂದಾಗ, ಪ್ರತಿಯೊಬ್ಬರಿಗೂ ಅವ್ರ ಮನಸ್ಸು ನೆಮ್ಮದಿ ಮುಖ್ಯ ಆಗುತ್ತಲ್ವ, ಆ ರೀತಿ ಏನಿಲ್ಲ, ರಿಸಲ್ಟ್ಸ್ ಬಂತು ಅಂತ ಹೇಳಿದಾಗ, ಏನಾಯ್ತಕ್ಕ, ನಾನು ತುಂಬ ಕ್ಯೂರಿಯಸ್ ಇದ್ದೀನಿ, ರಿಸಲ್ಟ್ಸ್ ಏನಾಯಿತು ಹೇಳು ಅಂತ ಹೇಳ್ತಿದ್ರೆ, ನಾನು ಫಸ್ಟ್ ಕ್ಲಾಸಲ್ಲಿ ಪಾಸ್ ಆದೆ ತನ್ವಿ, ಕ್ಲಾಸ್ಗೆ ಟಾಪರ್ ಅಂದ ತಕ್ಷಣ ಫುಲ್ ಖುಷಿ ಆಗ್ಬಿಡುತ್ತೆ ಭಾಗ್ಯಗೆ, ಸಾರಿ ಪೂಜಾಗೆ. ಅಕ್ಕ ತನ್ವಿಗೆ ಕಂಗ್ರಾಸ್ ಹೇಳ್ಬಿಡು, ಕಂಗ್ರ್ಯಾಚುಲೇಷನ್ ಅಕ್ಕ, ಭಾವನ್ ಮಕ ಉರ್ತೋಗಿರತ್ತಲ್ವ, ಖಂಡಿತ ಸಪ್ಪೆ ಬೋರೆ ಆಗಿರ್ತಾರೆ, ನೋಡ್ಬೇಕಿತ್ತು ನಾನು ಅಲ್ಲಿರ್ಬೇಕಿತ್ತು ಅಂತಿದ್ರೆ, ಆ ರೀತಿ ಎಲ್ಲ ಮಾತಾಡಬಾರ್ದು ಪೂಜಾ ಅಂತ ಭಾಗ್ಯ ಹೇಳಿದ್ದಕ್ಕೆ, ಖಂಡಿತ ಅಕ್ಕ ಸಾರಿ, ಹಾಗೆ ಮಾತಲ್ಲಿ ಬಂದ್ಬಿಡ್ತು, ಆದ್ರೂ ಕೂಡ ತುಂಬ ಖುಷಿ ಆಗ್ತದೆ ಅಕ್ಕ, ಬೆಳಗ್ಗೆಯಿಂದ ಮೂಡ್ ಆಫ್ ಆಗಿತ್ತು, ಈಗ ಮೂಡ್ ಆನ್ ಆಯಿತು ಅಂತ ಹೇಳ್ತಿದ್ದಾಳೆ. ಸರಿ ಆಯಿತು ಅಂತ ಕಾಲ್ ಕಟ್ ಮಾಡ್ತಾರೆ. ನಂತರ ಈ ಕಡೆ ತಾಂಡವ್ಗಂತೂ ಫುಲ್ ಟೆನ್ಷನ್ ಆಗ್ಬಿಡಿದೆ, ಏನಿದು ಫೀಲ್ ಆಗ್ತಾಳೆ ಅಂತ ಅನ್ಕೊಂಡು ಅಮ್ಮನ ಹತ್ರ ಗುಮ್ಮಿಸ್ಕೋತಾಳೆ ಅನ್ಕೊಂಡ್ರೆ ಪಾಸ್ ಆಗ್ಬಿಟ್ಲಲ್ಲ, ಈ ಕಡೆ ಸಾಧನೆನೇ ಮಾಡ್ಬಿಟ್ಲಲ್ಲ. ಆದ್ರೆ ಈ ಕಡೆ ಶ್ರೇಷ್ಠ ಕೊಟ್ಟಿರೋ ಟೆನ್ಷನ್, ಇನ್ವಿಟೇಷನ್ ಕಾರ್ಡ್ ಏನಪ್ಪ ಮಾಡಲಿ, ಹೇಗೆ ತಗೊಳ್ಳಿ ಅಂತ ಯೋಚನೆ ಮಾಡಿ, ಖಂಡಿತ ಭಾಗ್ಯ ನಿನ್ನಂತೂ ನೆಮ್ಮದಿಯಾಗಿರೋಕೆ ನಾನಂತೂ ಬಿಡೋದಿಲ್ಲ ಅಂತ ಅನ್ಕೋತಿದ್ದಾರೆ ತಾಂಡವ. ಆ ಕಡೆ ಸುನಂದವರು ಮಗಳಿಗೆ ಬುದ್ಧಿ ಹೇಳೋಕೆ ಮುಂದಾಗ್ತಾರೆ, ನಿಮ್ಮ ಅತ್ತೆ ಮಾತನ್ನ ಕೇಳ್ಬೇಡ, ಸಾಧನೆ ಮಾಡಿದ ಬರದಲ್ಲಿ ಬೀಗ್ತಾ ಸಂಸಾರನ ಕಳ್ಕೋಬೇಡ ಅಂತ ಹೇಳ್ತಿದ್ದಾರೆ. ಆದ್ರೆ ಭಾಗ್ಯ ಅಂತೂ ತನ್ನ ಅಮ್ಮನ ಮಾತನ್ನ ಕೇಳೋಕೆ ಸಿದ್ಧ ಇಲ್ಲ. ನೋಡಮ್ಮ, ನಾನು ಏನೇ ಮಾಡಿದ್ರು ಅದಕ್ಕೆಲ್ಲ ಕಾರಣ ಅತ್ತೆನೆ, ಇವತ್ತು ನಾನು ಸಾಧನೆ ಮಾಡಿದ್ರು ಅದರಿಂದ ಇರೋದು ಅತ್ತೆನೆ, ಅತ್ತೆ ಏನು ಹೇಳ್ತಾರೋ ನಾನು ಅದನ್ನೇ ಕೇಳೋದು ಅಂತ ಹೇಳ್ತಾರೆ. ನಂತರ ಈ ಕಡೆ ಸುನಂದ್ ಅವರು ದೇವ್ರ ಹತ್ರ ಕೇಳ್ಕೊತಿದ್ದಾರೆ, ಏನಪ್ಪಾ ದೇವ್ರ, ಇವ್ನು ನೋಡಿದ್ರೆ ಈ ರೀತಿ ಉರ್ಕೋತಿದ್ದಾನೆ, ಮೊದಲೇ ಹೀಗೆ, ಈಗ ನನ್ನ ಮಗಳು ಸಾಧನೆ ಮಾಡಿದಾಳೆ, ಖಂಡಿತ ಇದನ್ನೆಲ್ಲ ಸಹಿಸ್ಕೊಳ್ಳೋಕೆ ಇವನಿಂದ ಸಾಧ್ಯ ಆಗೋದೇ ಇಲ್ಲ, ನನ್ನ ಮಗಳು ಪರಿಸ್ಥಿತಿ ಏನಾಗುತ್ತೋ, ಅವಳ ಸಂಸಾರ ಏನಾಗುತ್ತೋ, ದೇವ್ರೇ ನೀನೇ ಕಾಪಾಡಬೇಕು ಅಂತ ದೇವ್ರ ಹತ್ರ ಮೊರೆ ಹೋಗ್ತಿದ್ದಾರೆ ಸುನಂದ. ಫೈನಲಿ ಭಾಗ್ಯ ತನ್ವಿ ಒಳ್ಳೆ ಮಾರ್ಕ್ಸ್ ತೆಗ್ದದ್ದಲ್ವೇ ಅಲ್ಲ, ಟಾಪರ್ ಆಗಿ ಪಾಸ್ ಆಗಿದ್ದಾಗಿದೆ ತನ್ವಿ ರಿಸಲ್ಟ್ಸ್ ತಾಂಡವ್ಗೆ ಶಾಕ್. ನಂತರ ಆ ಕಡೆ ತಾಂಡವ್ ಶ್ರೇಷ್ಠಗೆ ಕಾಲ್ ಮಾಡಿ ಹುಡ್ಕೋತಿದ್ದಾರೆ, ಜೊತೆಗೆ ಇನ್ವಿಟೇಷನ್ ಕಾರ್ಡ್ ಎತ್ಕೋಬೇಕಾಗಿದೆ. ಹಾಗಾದ್ರೆ ಅದರ ಅವಾಂತರ ಏನಾಗುತ್ತೆ? ಫೈನಲಿ ಇನ್ವಿಟೇಷನ್ ಕಾರ್ಡಲ್ಲಿರೋ ಫೋಟೋ ಎಲ್ಲರ ಕಣ್ಮುಂದೆ ಬೀಳುತ್ತಾ, ಕಳ್ಳಾಟ ಬಯಲಾಗುತ್ತಾ, ಅಥವಾ ಇನ್ವಿಟೇಷನ್ ಕಾರ್ಡ್ ತಾಂಡವ್ ಕೈಗೆ ಸೇರುತ್ತಾ, ಏನಾಗುತ್ತೆ ತಿಳ್ಕೊಬೇಕು ಅಂದ್ರೆ ಮುಂದಿನ ವಿಡಿಯೋಗೋಸ್ಕರ ವೇಟ್ ಮಾಡಿ.